JYOTISHYA BRAHMA ಚಾನಲ್ಗೆ ಎಲ್ಲ ವೀಕ್ಷಕರಿಗೂ ನಿಮ್ಮ ನಮ್ಮರು ಜ್ಯೋತಿ ಗುರುಜಿ ಮಾಡುವ ನಮಸ್ಕಾರಗಳು. ನೋಡಿ, ಈಗ ಮಿಥುನ ರಾಶಿಗೆ ನಾವು ನೋಡೋಣ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮಿಥುನ ರಾಶಿಯವ್ರಿಗೆ ಯಾವ ರೀತಿ ಇದೆ ನೋಡಿ. ಮಿಥುನ ರಾಶಿಯವ್ರಿಗೆ ಎರಡು ಸಾವಿರದ ಇಪ್ಪತ್ತಲ್ಲಿ ಇಪ್ಪತ್ತೈದಲ್ಲಿ ಏನೇನು ಕಷ್ಟಪಟ್ಟಿದ್ದೀರಿ, ಅದು ಈ ವರ್ಷ ನಿಜ ನಿಜವಾಗ್ಲೂ ಇದೆಯಾ ಅಥವಾ ಏನಾದರೂ ಸ್ವಲ್ಪ ರಿಲೀಫ್ ಇದೆಯಾ, ಖಂಡಿತ ನೋಡೋಣ. ಯಾಕಂದರೆ ಮಿಥುನ ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದಲ್ಲಿ ಶನಿ ಶನಿ ದಶಮದಲ್ಲಿದ್ದಾಗ ಏನಾಗುತ್ತೆ, ಎಲ್ಲ ಕೆಲಸಕ್ಕೂ ತೊಂದರೆನೇ. ಯಾವ ಕೆಲಸಕ್ಕೆ ಹೋದ್ರೂ ಎಡವಟ್ಟೆ ನಿಮಗೆ. ಒಂದು ಒಂದು ಸರಿ ಕೆಲಸಕ್ಕೆ ಹೋಗೋದು ಹತ್ತು ಸರಿ ಹೋಗ್ಬೇಕಾಗುತ್ತೆ. ಏನಾದರೂ ವಿಳಂಬ ಆಗ್ತಿರುತ್ತೆ, ಎಲ್ಲ ಓಕೆ ಆಗಿರುತ್ತೆ, ಏನೋ ಸ್ವಲ್ಪ ತಲೆ ತೊಂದರೆ ಆಗ್ತಿರುತ್ತೆ. ಯಾಕೆ ಅಂದರೆ ಯಾಕಂದ್ರೆ ಶನಿ ದಶಮದಲ್ಲಿದ್ದಾಗ ಹಂಗೇನೆ. ಅದೇ ಅದೇ ರೀತಿ ಈ ವರ್ಷದಲ್ಲಿ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮಿಕ್ ಮುಖ್ಯವಾಗಿ ನೋಡಿ, ಮಿಥುನ ರಾಶಿಗೆ ಲಗ್ನದಲ್ಲಿ ಗುರು ಇರುವಂಥದ್ದು. ಅಂದರೆ ಈ ಎರಡು ಸಾವಿರದ ಇಪ್ಪತ್ತಾರು ಜೂನ್ ತನಕ ಲಗ್ನದಲ್ಲೇ ಇರ್ತಾನೆ. ನೋಡಿ, ಸಾಮಾನ್ಯದಲ್ಲಿ ಲಗ್ನದಲ್ಲಿ ಗುರು ಇದ್ದದ್ದು ಲಗ್ನದಲ್ಲಿ ತುಂಬ ಒಳ್ಳೆಯದು. ಆದರೆ ಎಲ್ಲೊಂದು ಅವರ ಒಂದು ಮನಸ್ಸಿಗೆ ಸಂಬಂಧಪಟ್ಟ ಅವರು ಅನುಕೂಲಕರವಾಗಿ ಲಗ್ನದಲ್ಲಿ ಗುರು ಒಳ್ಳೆಯದು ಮಾಡಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ಲಗ್ನದಲ್ಲಿ ಗುರು ಒಳ್ಳೆಯವನಲ್ಲ ಅಂತಲೇ ಹೇಳ್ತಾರೆ. ಏನಂದರೆ ಶು ಸಂಪೂರ್ಣವಾದ ಶುಭಗ್ರಹ ಗುರು ಆಗಿರೋದ್ರಿಂದ ಖಂಡಿತ ಲಗ್ನದಲ್ಲಿ ಒಂದು ತಕ್ಕ ಮಟ್ಟಿಗೆ ಒಂದು ಒಳ್ಳೆಯ ಭಾವನೆ, ಒಂದು ಒಳ್ಳೆಯ ವಿಚಾರಗಳನ್ನ ಕೊಡ್ತಾನೆ. ಆದರೆ ಎಲ್ಲೋ ಒಂದು ಕಡೆ ಗುರು ದ್ವಿತೀಯಕ್ಕೆ ಯಾವಾಗ ಬರ್ತಾನೆ ಅಂದರೆ ಜೂನಲ್ಲಿ ಬರ್ತಾನೆ. ಆಗ ನೋಡಪ್ಪ ನಿಮಗೆ ಗುರು ಗುರುಬಲ ಬರುವಂಥದ್ದು ಬರುತ್ತೆ. ಈಗ ನಿಮಗೆ ಗುರು ಲಗ್ನದಲ್ಲಿರೋದು ಎಲ್ಲೋ ಒಂದು ಕಡೆ ಐವತ್ತು ಭಾಗ ಒಳ್ಳೇದು ಮಾಡಿದ್ರು, ಐವತ್ತು ಭಾಗ ಕೆಟ್ಟದ್ದು ಕೂಡ, ಕೆಟ್ಟದಂತಲ್ಲ, ಒಂದು ತಟಸ್ಥ ಭಾವನೆ ಅಂತ ಹೇಳ್ಬೋದು. ಗುರು ಖಂಡಿತ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ಮಾಡಲ್ಲ. ಗುರು ಸಂಪೂರ್ಣ ಶುಭಗ್ರಹ ಇದ್ದು ನವಗ್ರಹಗಳಲ್ಲೇ ತುಂಬ ದೊಡ್ಡ ಮಟ್ಟದ ಶುಭಗ್ರಹನಾಗಿ ಲಗ್ನದಲ್ಲಿ ತುಂಬ ಒಳ್ಳೆಯವನೇ. ಯಾಕಂದರೆ ಗುರು ನೋಡಿ ಲಗ್ನದಲ್ಲಿದ್ದರೆ ಏನಾಗುತ್ತೆ ಅಂದರೆ ಎಷ್ಟೋ ಜನಕ್ಕೆ ಸಡನ್ನಾಗಿ ಮದುವೆ ಆಗೋಗ್ಬಿಡುತ್ತೆ. ಯಾಕಂದರೆ ಅವ್ರು ಇಷ್ಟಪಟ್ಟು ಏನು ಮದುವೆನೇ ಆಗೋದು ಬೇಡ ಅಂತ ಸುಮ್ಮನೆ ಇರ್ತಾರೆ. ಆದರೆ ಗುರು ಲಾ ಲಗ್ನಕ್ಕೆ ಬಂದಾಗ ಏನಾಗುತ್ತೆ, ಸಪ್ತಮದಿ ಗುರು ಬಂದ ಪಟ್ಟಂತ ಮದುವೆ ಆಗೋಗುತ್ತೆ. ಯಾರೋ ಬರ್ತಾರೆ, ಹುಡುಗ ಸುಮಾರಾಗಿದ್ದಾನೆ ಪರವಾಗಿಲ್ಲ ಕೊಟ್ಬಿಡೋಣ ಅಂತಾರೆ. ಇವ್ರಿಗೆ ಅದನ್ನೇ ಹೇಳ್ತಾರಲ್ಲ, ಮದುವೆ ಬೇಕು ಅಂದಾಗ ಮದುವೆ ಆಗಲ್ಲ, ಮದುವೆ ಬೇಡ ಬೇಡ ಅಂದಾಗ ಪಟ್ಟಂತ ಮದುವೆ ಆಗುತ್ತೆ. ಆದರೆ ವೃಷಭ ರಾಶಿ ಮಿಥುನ ರಾಶಿಗೆ ಖಂಡಿತ ಅಂಗಡಿ ಮುಗ್ಗಟ್ಟು ತೆರೆಯುವಲ್ಲಿ ಖಂಡಿತ ಯಶಸ್ಸಾಗ್ತೀರ. ತುಂಬ ವರ್ಷಗಳಿಂದ ನೀವು ಅಂಗಡಿ ಮಾಡಬೇಕು, ಒಂದು ಅಪಾರ್ಟ್ಮೆಂಟ್ ತೊಗೊಬೇಕು, ಅಥವಾ ಒಂದು ಸಪ್ರೇಟಾಗಿ ಏನಾದರೂ ಆಫೀಸ್ ಮಾಡಬೇಕು, ಅಥವಾ ನಿಮ್ಮದೇ ಏನಾದರೂ ಪ್ಲ್ಯಾಂಟ್ ಮಾಡೋವಂಥದ್ದು, ಅಥವಾ ಕೆಲಸಗಳನ್ನ ಇಟ್ಕೊಂಡು ಏನಾದರೂ ಒಂದು ಕಾಂಟ್ರಾಕ್ಟ್ ಬಿಸ್ನೆಸ್ ಮಾಡೋವಂಥದ್ದು. ಸೊ ಈ ರೀತಿ ಹಲವಾರು ರೀತಿಯಲ್ಲಿ ಯಾವುದೇ ಒಂದು ಇದ್ದರೂ ಕೂಡ ಇದರಲ್ಲಿ ಕ್ಲಿಕ್ ಆಗುವಂಥ ಜೂನ್ ತನಕ ತುಂಬ ಬಲವಾಗಿರುವಂಥದ್ದಿದೆ. ಈ ಪಾರ್ಟ್ನರ್ಶಿಪ್ ಅಂತ ಏನು ಹೇಳ್ತೀವಿ, ಪಾಲುದಾರಿಕೆ ವ್ಯವಹಾರಗಳಾಗಿರ್ಬೋದು, ಈ ಇದರಲ್ಲಿ ಖಂಡಿತ ಜೂನ್ ತನಕ ತುಂಬ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುತ್ತೆ. ಸೊ ಖಂಡಿತ ನಿಮಗೆ ಅನುಕೂಲ ಈ ಒಂದು ವಿಷಯದಲ್ಲಿ ವಿಚಾರದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಖಂಡಿತ ಅನುಕೂಲ ಆಗುತ್ತೆ. ನೋಡಿ, ಮನೆಯಲ್ಲಿ ಸ್ತ್ರೀಯರಿಗೆ ಅಂದರೆ ಹೆಂಡತಿ ಅಥವಾ ಗಂಡನಿಗೆ ಒಡವೆ ಬರುವಂಥದ್ದು. ನೀವೇನಾದರೂ ಮಿಥುನ ರಾಶಿಯಲ್ಲಿ ಗಂಡನ ಗಂಡ ಏನಾದರೂ ಮಿಥುನ ರಾಶಿನಾಗಿದ್ದರೆ ಖಂಡಿತ ನಿಮಗೆ ಈ ವರ್ಷ ಒಳ್ಳೆಯ ಒಡವೆ ಬರುತ್ತೆ. ಕಮ್ಮಿ ಅಂದರೂ ನಿಮಗೆ ನಿಮ್ಮ ಒಂದು ಕೆಪಾಸಿಟಿ ತಕ್ಕಂತೆ, ನಿಮ್ಮ ಒಂದು ಏನಿದೆ ಒಂದು ಲ ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಕಾರ್ಯಗಳಲ್ಲಿ ಎಷ್ಟು ದುಡ್ಡು ಬರುತ್ತೋ ಆ ತಕ್ಕ ತಕ್ಕಂತೆ ನಿಮಗೆ ಒಂದು ಅನುಕೂಲ ಆಗುವಂಥದ್ದು.
ವ್ಯಯ ವ್ಯಯ ಎಷ್ಟಿದೆ, ನಿಮಗೆ ಲಾಭಗಳು ಎಷ್ಟಿದೆ, ಅದ್ರ ಮೇಲೆ ನಿಮಗೆ ಈ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಮತ್ತು ಎಲ್ಲೊಂದು ಕಡೆ ಸಂತಾನಕ್ಕೆ ಸಂಬಂಧಪಟ್ಟು ಕೂಡ ಅನುಕೂಲ ಆಗುತ್ತೆ. ಯಾಕಂದರೆ ಲಗ್ನದಲ್ಲಿರುವಂಥ ಗುರು ಸಪ್ತಮನ ನೋಡಿದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟದ ಅನುಕೂಲ ಆಗುವಂಥದ್ದು. ಕೆಲವೊಂದು ಕಡೆ ಸಿಗುವಂಥ ಹೆಂಗಸರಿಂದ ನಿಮಗೆ ಒಂದು ದೊಡ್ಡ ಮಟ್ಟದಲ್ಲಿ ದುಡ್ಡು ಕಾಸು ಒಡವೆಗಳು ಬರುವಂಥದ್ದು, ಒಳ್ಳೆ ಆಸ್ತಿ ತರುವಂಥ ಮಹಾಲಕ್ಷ್ಮಿ ಇರುವಂಥ ಒಂದು ಹೆಂಗಸು ಸಿಗುವಂಥದ್ದು ಕೂಡ ನಾವು ಕಾಣ್ತೀವಿ. ಆದರೆ ಎಲ್ಲೊಂದು ಕಡೆ ದಶಮದಲ್ಲಿ ಶನಿ ಇರೋದ್ರಿಂದ ಗುರು ಶನಿ ಬಲ ನಿಮಗಿಲ್ಲ, ಆದರೆ ದಶಮದಲ್ಲಿ ಇದನ್ನು ಸ್ವಲ್ಪ ತೊಂದರೆನೇ ಕೊಡುತ್ತೆ. ಯಾಕಂದರೆ ನೀವು ಇಷ್ಟು ವರ್ಷ ಕೆಲಸ ಮಾಡಿರ್ತೀರ, ದಶಮದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಇಷ್ಟು ವರ್ಷ ಆರಾಮಾಗಿ ಕೆಲಸ ಮಾಡಿರ್ತೀರ, ಸಡನ್ನಾಗಿ ಯಾರೋ ಒಂದು ಓನರ್ ಚೇಂಜ್ ಆಗ್ತಾರೋ ಅಥವಾ ಯಾರಾದರೂ ಮ್ಯಾನೇಜರ್ ಚೇಂಜ್ ಆಗಿರ್ಬೋದು ಅಥವಾ ನಿಮ್ಮ ನಿರ್ವಾಹಕರು ಒಂದು ಮೇಲಧಿಕಾರಿಗಳು ಏನೋ ಚೇಂಜ್ ಆಯಿತು ಅಂದರೆ ಅವರಿಂದ ಸ್ವಲ್ಪ ತೊಂದರೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇಷ್ಟು ದಿನ ಹೆಂಗೋ ನೆಮ್ಮದಿಗಿದ್ರೆ ಮಾಡ್ಕೊಂಡು ಹೋಗೋಣ ಅಂತ, ಆದರೆ ಎರಡು ಸಾವಿರದ ಇಪ್ಪತ್ತೈದು ತೊಂದರೆನೇ ಬಿಡಿ ನಿಮಗೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಒತ್ತಡ, ತುಂಬ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಬೇಕು. ಅಷ್ಟು ಕೆಲಸ ಮಾಡಿದ್ರು ಕೂಡ ಮ್ಯಾನೇಜರ್ಗೆ ಸಮಾಧಾನ ಇಲ್ಲ, ಮೇಲಧಿಕಾರಿಗೆ ಅವ್ರದ್ದೇ ಒಂದು ತೊಂದರೆಗಳು ಹೇಳ್ಕೊತಾ ಇರ್ತಾರೆ, ಇಲ್ಲಪ್ಪ ಇನ್ನೂ ಬೇಕು. ಈ ಕಡೆ ಕೆಲಸ ನೋಡಿದ್ರೆ ತುಂಬ ದೊಡ್ಡ ಮಟ್ಟದ ಜವಾಬ್ದಾರಿ ಕೊಡ್ತಾರೆ, ಒಳ್ಳೊಳ್ಳೆ ಕೆಲಸ ಕೊಡ್ತಾರೆ, ಅಧಿಕಾರನ ಕೊಡ್ತಾರೆ, ಆದರೆ ಎಲ್ಲೊಂದು ಕಡೆ ಹಣ ಕೊಡಲ್ಲ. ನೋಡಿ, ಪ್ರಮೋಷನ್ ಕೊಡ್ತಾರೆ, ಹಣ ಇನ್ಕ್ರಿಮೆಂಟ್ ಆಗೋದು ಸ್ವಲ್ಪ ಡೌಟೇ ಇರುತ್ತೆ. ಯಾಕಂದರೆ ಲಗ್ನದಲ್ಲಿ ಗುರುವಿಂದ ಸೇವಾ ಮನೋಭಾವನೆ, ನೀವು ಮೊದಲೇ ಸ್ವಲ್ಪ ಯಾರಿಗೂ ತೊಂದರೆ ಕೊಡ್ತಾರೆ ಅಂತ ರೀತಿ ನಡ್ಕೊತಾ ಇರ್ತೀರ, ಪಾಪ ಯಾರಾದರೂ ಏನಾದರೂ ಹೇಳ್ಬಿಟ್ರೆ ಬೇಜಾರು ಮಾಡ್ಕೊತಾ ಇರೋನು, ಅವ್ರ ಮನ್ಸಿಗೆ ನೋವಾಗುತ್ತೆ ಅನ್ನೋ ಥರ ಒಂದು ಭಾವನೆ ಬರುತ್ತೆ. ಸೊ ಅದರಿಂದ ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಒಂದು ಸ್ವಭಾವನ ನೀವು ಹಿಡಿತದಲ್ಲಿ ಇಟ್ಕೊಂಡಿರ್ತೀರ. ಆದರೆ ಎಲ್ಲೊಂದು ಕಡೆ ನಿಮಗೆ ಚಿಕ್ಕ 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 ಹುಡುಗರು ಕೂಡ ಬಂದು ನಿಮಗೆ ಜವಾಬ್ದಾರಿಗಳಿರೋಂಥದ್ದು, ಈ ಕೆಲಸ ಮಾಡ್ಕೊಡಿ, ಆ ಕೆಲಸ ಮಾಡ್ಕೊಡಿ ಅನ್ನೋದು, ಒತ್ತಡಗಳಿರೋಂಥದ್ದು. ಆದರೆ ಒಟ್ಟಾರೆ ನೋಡೋದಿದ್ರೆ ಈ ಉದ್ಯೋಗದಲ್ಲಿ ಭಾಳ ಎಚ್ಚರಿಕೆಯಿಂದ ಇರಿ. ಉದ್ಯೋಗ ಕೆಲಸ ನೀವು ಏನೇ ಕೆಲಸ ಮಾಡಿ ಅದರಲ್ಲಿ ಭಾಳ ಒತ್ತಡ ಇರುತ್ತೆ, ಭಾಳ ಜವಾಬ್ದಾರಿಗಳು ಕೊಡ್ತಾರೆ. ಫಸ್ಟ್ ಶಿಫ್ಟ್ ಮಾಡೋ, ಸೆಕೆಂಡ್ ಶಿಫ್ಟ್ ಮಾಡೋ, ಕೊನೆಗೆ ನೈಟ್ ಶಿಫ್ಟ್ ಮಾಡೋ ಅಂತ ಒಂದು ಟೈಮ್ ಬಂದ್ಬಿಡುತ್ತೆ ನಿಮಗೆ. ಅಷ್ಟು ದುರ್ವ್ಯವಸ್ಥೆ ಇರುತ್ತೆ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಬಗ್ಗೆ. ಅಂದರೆ ಪಕ್ಕದಲ್ಲಿ ಇನ್ನೊಬ್ರು ಇರ್ತಾರೆ, ಅವ್ರು ಏನೋ ತೊಂದರೆನೇ ಕೊಡಲ್ಲ. ನಿಮ್ಮ ಒಂದು ಇರೋಂಥ ಕ್ಷೇತ್ರಗಳಲ್ಲಿ, ನೀವು ಇರುವಂಥ ಕೆಲಸದಲ್ಲಿ, ಡಿಪಾರ್ಟ್ಮೆಂಟಲ್ಲಿ ಹೆಚ್ಚು ಒತ್ತಡ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಇದಕ್ಕೆ ಒಂದು ಇದಕ್ಕೆ ಏನು ಮುಖ್ಯವಾಗಿರೋಂತಂದರೆ ಆ ಪರಿಹಾರ ಅಂತಂದರೆ ಖಂಡಿತ ಸುಮಾರು ಜನ ಬರ್ತಾರೆ, ಪಾಪ ನಮ್ಮ ಮೇಲಧಿಕಾರಿ ಇಷ್ಟು ಮಾಡಿದ್ರು ಬಿಡಲ್ಲ, ಬೈತಾರೆ ಬಾಯಿಗೆ ಬಂದಂಗೆ, ಅಧಿಕಾರಿಗಳು ಬಿಡ್ತಾಯಿಲ್ಲ, ಅದು ಓನರಿಗೆ ಬಂದು ಬೈತಾ ಇರ್ತಾರೆ, ಸ್ವಲ್ಪ ಕೆಲಸ ಕೊಟ್ಬಿಟ್ರೆ ಅದನ್ನು ಮುಗಿಯೋ ತನಕ ಬಿಡೋದಿಲ್ಲ, ತುಂಬ ನಾನು ರಜಾನೇ ಹಾಕಿಲ್ಲ, ಅಷ್ಟು ಒಂದು ತಿಂಗಳು ಎರಡು ತಿಂಗಳ ರಜೆ ಹಾಕಿ ಆದರೂ ಬಿಡೋದಿಲ್ಲ ಗುರುಗಳೇ. ಸೊ ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಸಿಂಪಲಾಗಿ ಹೇಳ್ತೀನಿ, ಕೆಲವೊಂದು ಆಕರ್ಷಣೆ ಯಂತ್ರ ಅಂತ ಬರುತ್ತೆ, ಅದನ್ನು ಧಾರಣೆ ಮಾಡ್ಕೊಳ್ಳಿ, ಖಂಡಿತ ಬೇಕಾಗುತ್ತೆ. ಇಲ್ಲಾಂದರೆ ನೀವು ಆ ಕೆಲಸ ಮಾಡಿ ಮಾಡಿನೇ ತೊಂದರೆ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಹೇಳೋ ಮಾತನ್ನು ಕೇಳಿ ಕೇಳಿ ಬೇಜಾರಾಗ್ಬಿಡುತ್ತೆ ಮನಸ್ಸಿಗೆ. ಅಷ್ಟು ಒಂದು ಕಠೋರವಾಗಿ ನಿಷ್ಠುರವಾಗಿ ಮಾತಾಡ್ತಾರೆ, ಬೇಜಾರಾಗಿ ಮಾತಾಡ್ತಾರೆ. ಅಷ್ಟು ಕೆಲಸ ಮಾಡಿದ್ದಕ್ಕೇನು ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ನಮಗೇನು ಬೆಲೆನೇ ಇಲ್ವಾ, ಇಷ್ಟು ಒಂದು ಪ್ರಾಮಾಣಿಕವಾಗಿ ಮಾಡಿದ್ವಿ ಅದಕ್ಕೇನು ಬೆಲೆನೇ ಇಲ್ವಾ, ಅಥವಾ ಮನಸ್ಸಿಗೆ ಸಾಮಾನ್ಯವಾಗಿ ಅನಿಸೇ ಅನಿಸುತ್ತೆ ನಿಮಗೆ. ಸೊ ಅದರಿಂದ ದಶಮದಲ್ಲಿ ಶನಿ ಇಷ್ಟು ಕೆಲಸ ಮಾಡ್ಕೊಡ್ತಾನೆ ಅಂದರೆ ಏನಾಗುತ್ತೆ ಅಂದರೆ ಖಂಡಿತ ಕೆಲಸ ಆಗುತ್ತೆ, ಸ್ವಲ್ಪ ಡಿಲೇ ಆಗುತ್ತೆ. ಈಗ ಯಾವುದೋ ಒಂದು ಅಪಾಯಿಂಟ್ಮೆಂಟ್ ಆಗಿದೆ, ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಎಲ್ಲೋ ಒಬ್ಬ ಅಧಿಕಾರಿ ಬರಬೇಕಪ್ಪ, ಅವ್ನು ಸೈನ್ ಹಾಕಿದ್ರೆ ಆಗೋಗುತ್ತೆ ಅಂತಾರೆ. ಅವ್ನು ಸೈನ್ ಬರೋದೇ ಇಲ್ಲ, ಫಾರಿನಲ್ಲಿ ಇರ್ತಾರೆ, ಹದಿನೈದು ಸಾವಿರ ಅಂತಾರೆ, ಒಂದು ತಿಂಗಳಾಗೋಗಿರುತ್ತೆ, ಒಂದು ತಿಂಗಳಿಗೆ ಎರಡು ತಿಂಗಳಾಗೋಗುತ್ತೆ. ಸೊ ಈ ರೀತಿ ಆಮೇಲೆ ಲೋನ್ ಆಗಿರುತ್ತೆ, ಸ್ಯಾಂಕ್ಷನ್ ಆಗಿರುತ್ತೆ, ಈ ಕಡೆ ಬಡ್ಡಿ ಸ್ಟಾರ್ಟ್ ಆಗಿರುತ್ತೆ, ಅಮೌಂಟ್ ರಿಲೀಸ್ ಮಾಡಿರಲ್ಲ. ಈ ಕಡೆ ನಿಮ್ಗೆ ನಿಜವಾಗ್ಲೂ ಈ ತಿಂಗಳು ಬೇಕೇ ಬೇಕಪ್ಪ, ಅವಶ್ಯಕತೆ ಇದೆ, ಐಟಮ್ ಬಂದೇ ಬಿಡ್ತು, ನಾನು ಕಟ್ಟಿಸ್ಲೇಬೇಕು ಮನೆ, ಅಥವಾ ಇದನ್ನು ಐಟಮ್ ತರಿಸಲೇಬೇಕು, ಬಂದ್ಬಿಟ್ಟಿದೆ ಅಂದರೂ ಕೂಡ ಇಲ್ಲ ಒಂದು ಕಡೆ ಒಬ್ಬ ಮ್ಯಾನೇಜರ್ ಬಂದಿಲ್ಲ, ಈ ಡಾಕ್ಯುಮೆಂಟ್ಸ್ ಇಲ್ಲ, ಆ ಡಾಕ್ಯುಮೆಂಟ್ಸ್ ಇಲ್ಲ, ಅಥವಾ ಇನ್ನೊಂದೇನೋ ತೊಂದರೆ, ಈ ರೀತಿ ಹಲವಾರು ತೊಂದರೆಗಳನ್ನ ಈ ಶನಿ ದಶಮದಲ್ಲಿದ್ದರೆ ನಾವು ನೋಡ್ಬೋದು. ಆದರೆ ದಶಮಾಧಿಪತಿ ಲಗ್ನಕ್ಕೆ ಬಂದಿರೋದ್ರಿಂದ ಏನಾಗುತ್ತೆ ಅಂದರೆ ಜೂನ್ ತನಕ ನಿಮ್ಮ ಕೆಲಸದಲ್ಲಿ ಏನೂ ತೊಂದರೆ ಆಗಲ್ಲ, ತುಂಬ ಅನುಕೂಲ ಆಗುತ್ತೆ. ಜೂನ್ ನಂತರನೂ ಕೂಡ ಗುರುಬಲ ಇರುವಂಥದ್ದು ನೋಡಿ, ಮರಿಬೇಡಿ. ಜೂನ್ ನಂತರ ನಿಮ್ಮ ಮಿಥುನ ರಾಶಿಯಲ್ಲಿ ಗುರುಬಲ ಬರುತ್ತೆ. ಗುರುಬಲ ಬಂದಾಗ ಏನಾಗುತ್ತೆ ನೋಡಿ, ಇಷ್ಟು ಹನ್ನೆರಡು ರಾಶಿಗಳಿಗೆ ಇಲ್ಲದೇ ಇರುವಂಥ ರಾಜಯೋಗ ನಿಮಗೆ ಮಾತ್ರ ಇದೆ. ಯಾಕೆ ಅಂತ ಕೇಳಿ, ಯಾಕೆ ಅಂದರೆ ಗುರು ದ್ವಿತೀಯ ಸ್ಥಾನದಲ್ಲಿ ನಿಮಗೆ ಮಾತ್ರ ಬರ್ತಾನೆ, ಅದು ಉಚ್ಚ ಕ್ಷೇತ್ರಕ್ಕೆ ಬರ್ತಾನೆ. ಅಂದರೆ ನೀವು ಸಂಪಾದನೆ ಮಾಡಿ ಏನು ಮಾಡಿದ್ರೆ ಅದು ಹತ್ತು ಪಟ್ಟು ಸಂಪಾದನೆ ಮಾಡುವಂಥ ಯೋಗ ಇರುತ್ತೆ. ಮತ್ತು ದುಡ್ಡುಗಳು ಉಳಿಯುವಂಥದ್ದು ಸಾಧ್ಯ ಇರುತ್ತೆ. ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. ಮನೆಯಲ್ಲಿ ಕುಟುಂಬದಲ್ಲಿ ಏನೋ ಒಂದು ನಗು, ನೋಡಿ, ಇಷ್ಟು ವರ್ಷ ದಿನ ಕುಟುಂಬದಲ್ಲಿ ಏನೋ ಒಂದು ಬಿರುಕು, ಏನೋ ಒಂದು ತಲೆನೋವು ಇರುತ್ತೆ, ಅದೆಲ್ಲ ನಿವಾರಣೆ ಆಗಿ ಈ ಜೂನ್ ನಂತರ ಏನೋ ಒಂದು ಮನೆಯಲ್ಲಿ ಶುಭ ಸಮಾರಂಭ, ಮನೆ ದೇವರು ಮಾಡುವಂಥದ್ದು, ಒಟ್ಟಿಗೆ ಒಂದು ಕುಟುಂಬ ದೂರ ಪ್ರಯಾಣ ಹೋಗುವಂಥದ್ದು. ಎಷ್ಟೋ ವರ್ಷಗಳಿಂದ ಪ್ಲ್ಯಾನ್ ಮಾಡಿದ್ರೆ ದುಡ್ಡಿದೆ, ಹಣಕಾಸಿದೆ, ಸ್ವಂತ ನಿಮ್ಮದೇ ಗಾಡಿ ಇದೆ, ಆದರೆ ಎಲ್ಲೋ ಒಂದು ಕಡೆ ಹೋಗೋಕೆ ಆಗ್ತಿರಲ್ಲ. ಎಲ್ಲೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗೋಣ, ಕುಟುಂಬ ಜೊತೆ ಆಗ್ತಾ ಇರಲ್ಲ. ಎಲ್ಲೋ ಒಂದು ಕಡೆ ತುಂಬ ವರ್ಷ ಆಯಿತು ಮದುವೆ ಆಗಿ, ಎಲ್ಲಾದರೂ ಹೋಗೋಣ ಅಂದರೆ ಆಗ್ತಾ ಇಲ್ಲ. ಖಂಡಿತ ಜೂನ್ ನಂತರ ಪ್ರಯತ್ನ ಮಾಡಿ, ಖಂಡಿತ ಆಗುತ್ತೆ. ಖಂಡಿತ ಫಾರಿನ್ಗೆ ಹೋಗುವಂಥ ಅನುಕೂಲನೂ ಕೂಡ ಇದೆ. ಎಲ್ಲೋ ಒಂದು ಕಡೆ ಫಾರಿನ್ ಕೆಲಸ ಸಿಕ್ಕಿದೆ, ಅಪಾಯಿಂಟ್ಮೆಂಟ್ ಇದೆ, ಮನೇಲಿ ಕಳಿಸ್ತಾ ಇಲ್ಲ, ಖಂಡಿತ ಈ ಪ್ರಯತ್ನ ಮಾಡಿ, ಖಂಡಿತ ಆಗುತ್ತೆ ನಿಮಗೆ. ಯಾಕಂದರೆ ದ್ವಿತೀಯ ಸ್ಥಾನ ದಶಮಾಧಿಪತಿಯಾಗಿ ಸಪ್ತಮಾಧಿಪತಿ ದ್ವಿತೀಯಲ್ಲಿ ಬಂದಾಗ ಆ ವ್ಯವಹಾರಗಳಾಗಲಿ, ಬಂಡವಾಳ ಹೂಡಿಕೆ ಆಗಲಿ, ಒಂದು ಲೋನ್ ಆಗಲಿ, ಎಷ್ಟೊಂದು ಸಲ ಲೋನ್ ಅಪ್ಲೈ ಮಾಡಿದ್ರೆ ಲೋನೇ ಸಿಗ್ತಿಲ್ಲ. ಬಟ್ ಈ ಸರಿ ನೀವು ಸುಮ್ಮನೆ ಹೋಗಿ ನಿಂತ್ಕೊಂಡು ಸ್ವಲ್ಪ ನೀವು ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಸಾಕು, ನಿಮಗೆ ಖಂಡಿತ ಲೋನ್ ಸಿಗುತ್ತೆ. ಎಷ್ಟೋ ಜನ ತುಂಬ ಸಿಬಿಲ್ ಪ್ರಾಬ್ಲಮ್, ಆ ಪ್ರಾಬ್ಲಮ್ ಅಂತಾರೆ, ಅದು ಗುರುಬಲ ಇದ್ದಾಗ ಯಾರೋ ಒಬ್ರು ಕರೆದು ಯಾವುದೋ ಬ್ಯಾಂಕಲ್ಲಿ ನಿಮಗೆ ಮಾಡಿಕೊಟ್ಬಿಡ್ತಾರೆ. ಸೊ ಗುರು ದ್ವಿತೀಯದಲ್ಲಿ ಇದ್ದಾಗ ಏನಾಗುತ್ತೆ, ಕುಟುಂಬದಲ್ಲಿ ಅನುಕೂಲ ಆಗುವಂಥದ್ದು, ಒಳ್ಳೆ ಆರೋಗ್ಯ ಇರುವಂಥದ್ದು, ಕುಟುಂಬದಲ್ಲಿ ಏನೋ ಒಂದು ಖುಷಿ ವಾತಾವರಣ ಇರುವಂಥದ್ದು, ಆರೋಗ್ಯಕರ ಒಂದು ಜೀವನ, ಆರೋಗ್ಯಕರ ಒಂದು ಸಂಬಂಧಗಳು, ವಿಶ್ವಾಸಗಳು ನಿಮಗೆ ಬರುವಂಥದ್ದು ನಾವು ಕಾಣ್ತೀವಿ. ಜೊತೆಗೆ ಎಲ್ಲೋ ಒಂದು ಕಡೆ ದಶಮದಲ್ಲಿ ಕೆಲಸದ್ದು ನಿಮಗೆ ಟೆನ್ಷನ್ ಇದ್ದೇ ಇರುತ್ತೆ, ಆದರೆ ದ್ವಿತೀಯದಲ್ಲಿ ಕುಟುಂಬದಲ್ಲಿ ಏನೋ ಒಂದು ಖುಷಿ ಇರುತ್ತೆ, ಮುಖದಲ್ಲಿ ನಗು ಇರುತ್ತೆ, ಒಂದು ಸಮಾಧಾನ ಇರುತ್ತೆ. ಆದರೆ ನೋಡಿ, ಇನ್ನೊಂದು ಏನಂದರೆ ದಶಮದಲ್ಲಿ ಇಷ್ಟು ನಿಮ್ಗೆ ತೊಂದರೆ ಕೊಟ್ಟು ಇಷ್ಟು ಕೆಲಸ ಒತ್ತಡಗಳು ಇದ್ದರೂ ಕೂಡ ನಂತರದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಯಾವಾಗ ಅನುಕೂಲ ಆಗುತ್ತೆ? ಖಂಡಿತ ಈ ಎರಡು ಸಾವಿರದ ಇಪ್ಪತ್ತೇಳನ ಏಳು ಏಳಲ್ಲಿ ಶನಿ ಯಾವಾಗ ನಿಮಗೆ ಮೇಷರಾಶಿಗೆ ಬರ್ತಾನೆ, ಲಾಭಸ್ಥಾನಕ್ಕೆ ಬರ್ತಾನೆ, ಆಗ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಖಂಡಿತ ದಶಮದಲ್ಲಿ ಬಂದಾಗ, ಲಾಭಸ್ಥಾನದಲ್ಲೇ ಬಂದಾಗ ದೊಡ್ಡ ರಾಜಯೋಗನೇ ಸರಿ ಅಂತ ಹೇಳುತ್ತೆ. ಯಾಕಂದರೆ ಲಾಭಸ್ಥಾನದಲ್ಲಿ ಶನಿ ಬರಬೇಕಂದ್ರೆ ಮೂವತ್ತು ವರ್ಷ ನೀವು ಕಾಯಬೇಕು. ಯಾರ್ಯಾರ ಜಾತಕದಲ್ಲಿ ಶನಿ ಲಾಭದಲ್ಲಿದ್ದರೆ ಖಂಡಿತ ರಾಜಯೋಗ ಇರುತ್ತೆ, ಅವ್ರ ಕರೋಡ್ಪತಿಗಳಿರುತ್ತೆ, ಖಂಡಿತ ಯಾವುದೋ ಒಂದು ಒಳ್ಳೆ ಅಂಗಡಿ ಮುಗ್ಗಟ್ಟು ಇಟ್ಕೊಂಡಿರ್ತಾರೆ, ಪ್ರತಿನಿತ್ಯ ದುಡ್ಡು ಕಾಸು ಬರ್ತಾ ಇರುತ್ತೆ ಅವ್ರಿಗೆ.
ಶನಿ ಲಾಭದಲ್ಲಿದ್ದರೆ ಖಂಡಿತ ನಿಮಗೆ ಆ ಯೋಗ ನಿಮಗೆ ಎರಡು ಸಾವಿರದ ಇಪ್ಪತ್ತಲ್ಲಿದೆ, ಖಂಡಿತ ಮರಿಬೇಡಿ, ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಇವತ್ತು ಎಷ್ಟು ದುಡಿಸ್ಕೊಂತಾರೆ ದುಡಿಸ್ಕೊಳ್ಳಿ ಮ್ಯಾನೇಜರು, ಆದರೆ ಖಂಡಿತ ಪ್ರಮೋಷನ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ತನಕ ಚೆನ್ನಾಗಿದೆ. ಆದರೆ ಆದರೂ ಕೂಡ ನಿಮಗೆ ಒಂದು ಕೆಲವೊಂದು ಪರಿಹಾರ ಹೇಳಿದ್ದೀನಿ, ಆಕರ್ಷಣೆ ಯಂತ್ರ ಮಾಡ್ಕೊಳ್ಳಿ. ಅವ್ರು ಯಾರೇ ಮ್ಯಾನೇಜರ್ ಇದ್ದರೆ ಅವ್ರ ಹೆಸರು ಹೇಳಿ, ಖಂಡಿತ ಅವ್ರಿಗೆ ಸಂಬಂಧಪಟ್ಟಂಗೆ ನಿಮ್ಮ ನಿಮ್ಮ ಹತ್ರ ನೋಡೋ ಅವ್ರಿಗೆ ಏನಾದರೆ ಒಂದು ಆಕರ್ಷಣೆ ಆಗಬೇಕಷ್ಟೇ. ನಿಮಗೆ ಏನು ಬೇಕು ಅವರಿಂದ ನಿಮಗೆ ಬೈಗಳು ಬರ, ಪ್ರೀತಿಯಿಂದ ನೋಡ್ಕೊಳ್ಳಿ, ಅಷ್ಟು ಸಾಕು ನಿಮ್ಗೆ ಅಲ್ವಾ, ಅಷ್ಟೇ ಮಾಡೋದು. ಇದರಲ್ಲಿ ಏನಿಲ್ಲ, ಆಕರ್ಷಣೆ ಇಟ್ಕೊಳ್ಳಿ. ಕೆಲವೊಂದು ದೇವರ ದೇವರ ಸನ್ನಿಧಿಗೆ ಒಂದು ಪರಿಹಾರ ಹೇಳ್ತೀನಿ, ಅದು ಮಾಡ್ಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ. ಆದರೆ ಎಲ್ಲೊಂದು ಕಡೆ ತೃತೀಯ ಸ್ಥಾನದಲ್ಲಿ ಕೇತು ಇರುವಂಥದ್ದು ಇದೆ. ಇಲ್ಲೊಂದು ಕಡೆ ಈ ನೆರೆಯವರಿಂದಲೂ ತೊಂದರೆ ಆಗುತ್ತೆ. ಅಕ್ಕಪಕ್ಕದಲ್ಲಿರೋ ನೆರೆಯವರಿಂದ ಏನಾದರೂ ಚಿಕ್ಕ ಪುಟ್ಟ ಕಿರಿಕಿರಿಗಳು, ಎಲ್ಲೋ ಒಂದು ಕೆಲಸಕ್ಕೆ ಹೋಗ್ತೀರಾ, ಸುಮ್ಮ ಸುಮ್ಮನೆ ಬಂದು ಮೈ ಮೇಲೆ ಬಿದ್ದುಬಿಡ್ತಾರೆ, ಆಟೋದವ್ರ ಹತ್ರ ಜಗಳ ಮಾಡ್ಬಿಡ್ತೀರಾ, ಅದೆಲ್ಲ ಬಿ ಟಿ ಎಸ್ ಬಸ್ ಹೋಗ್ತೀರಾ ಅಲ್ಲಿ ತೊಂದರೆ ಮಾಡ್ಕೋತಾರೆ, ಇಲ್ಲ ಸ ಗಾಡಿ ಸರ್ವಿಸ್ ಕೊಟ್ಟಿರ್ತಾರ ಅಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಮಾಡ್ಕೋತಾರೆ. ನೋಡಿ, ತೃತೀಯ ಸ್ಥಾನದಲ್ಲಿದ್ದಾಗ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ತೊಂದರೆ ಆಗುವಂಥದ್ದು. ಈ ಭುಜಕ್ಕೆ ಸಂಬಂಧಪಟ್ಟಾಗ ನೋವು ಬರುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಾಗ ಏನೋ ಒಂದು ನೋವುಗಳು, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುವಂಥದ್ದು ಇರುತ್ತೆ. ಸ್ವಲ್ಪ ಬ ನೋಡಿ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಆಮೇಲೆ ಎಲ್ಲೊಂದು ಕಡೆ ರಾಹು ನವಮದಲ್ಲಿರೋದ್ರಿಂದ ಬಂದಿರೋಂಥ ಅವಕಾಶಗಳಲ್ಲಿ ಎಲ್ಲೋ ಕಳ್ಕೊಳ್ಳುವಂಥ ಯೋಗ ಇರುತ್ತೆ. ನೋಡಿ, ರಾಹು ಯಾಮಾರ್ಸೋದ್ರಲ್ಲೇ ನಂಬರ್ ಒನ್ ಅಂತ ಹೇಳ್ಬೋದು. ಯಾಕಂದರೆ ರಾಹು ಎಲ್ಲೆಲ್ಲಿ ಇರ್ತಾನೆ ಅಲ್ಲೆಲ್ಲ ಮೋಸ ಹೋಗ್ತೀರಾ. ಸೊ ತಂದೆಯಿಂದ ಏನಾದರೂ ತೊಂದರೆ ಆಗುವಂಥದ್ದು, ಅವರಿಂದ ಏನಾದರೂ ತಪ್ಪು ನಿರ್ಧಾರಗಳಿಂದ ನಿಮ್ಮ ಒಂದು ಲೈಫ್ಗೆ ತೊಂದರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಥವಾ ಚಿಕ್ಕಪ್ಪನೋ ದೊಡ್ಡಪ್ಪನೋ ಯಾರೋ ಒಬ್ಬರು ನಿಮ್ಮ ತಂದೆ ಸ್ಥಾನದಲ್ಲಿ ಇರುವಂಥದ್ರಿಂದ ಬಹಳ ಎಚ್ಚರಿಕೆಯಿಂದ ಇರಿ ಖಂಡಿತ. ನೋಡಿ, ಇದಕ್ಕೆ ಇದನ್ನೆಲ್ಲ ನಿವಾರಣೆ ಮಾಡಬೇಕಂದ್ರೆ ಈ ರಾಹು ಕೇತುಗಳಿಗೆ ಸಂಬಂಧಪಟ್ಟಾಗ ಕೆಲವೊಂದು ಯಂತ್ರಗಳನ್ನ, ಜೊತೆಗೆ ದಶಮದಲ್ಲಿರುವ ಶನಿಯ ಒಂದು ನವಗ್ರಹಕ್ಕೆ ಸಂಬಂಧಪಟ್ಟಾಗೆ ನವಗ್ರಹ ಶಾಂತಿ ಮಾಡಿಸ್ಕೊಳ್ಳಿ, ಮನೆಯಲ್ಲಿ ಒಂದು ಸಣ್ಣ ಹೋಮ ಮಾಡ್ಕೊಳ್ಳಿ, ತದನಂತರ ಒಂದು ಯಂತ್ರ ಮಾಡಿಸ್ಕೊಳ್ಳಿ, ನನ್ನ ಹತ್ರ ನಾನೇ ಮಾಡ್ಕೊಡ್ತೀನಿ, ಅದಕ್ಕೆ ಸಂಬಂಧಪಟ್ಟ ಕೆಲವು ಪರಿಹಾರಗಳಿದೆ ಅದನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಅದರಲ್ಲೂ ಈ ಭುಜಕ್ಕೆ ಕೈಗೆ ಸಂಬಂಧಪಟ್ಟಾಗೆ ಮಿಥುನ ರಾಶಿಯವರಿಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಕೈಗೆ ಏನಾದರೂ ಒಂದು ಲೇಟ್ ಮಾಡ್ಕೊಳ್ಳೋಂಥದ್ದು, ಕೈಗೆ ಸಂಬಂಧಪಟ್ಟಾಗೆ ಹೊಟ್ಟೆಗೆ ಏನಾದರೂ ಅನಾರೋಗ್ಯ, ಅದರಿಂದ ಮಾಡೋಂಥ ಊಟದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವಂಥದ್ದು ಇರುತ್ತೆ. ಖಂಡಿತ ನೋಡಿಕೊಂಡು ಊಟ ಮಾಡುವಂಥದ್ದು, ಪ್ರತಿನಿತ್ಯ ಮಾಡುವಂಥದ್ದು ಮಾಡಿ. ನೋಡಿ, ವ್ಯಾಪಾರ ವ್ಯವಹಾರಗಳ ಕಡೆ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು. ಮುಖ್ಯವಾಗಿ ನಿಮ್ಮ ಕೆಲಸಗಳಲ್ಲಿ ನೋಡಿ, ಈ ಸಮಯದಲ್ಲಿ ಕೆಲಸದಿಂದ ತೆಗೆಯುವ ಯೋಗ ಯೋಗ ಇರುತ್ತೆ ನಿಮಗೆ, ಬಹಳ ಎಚ್ಚರಿಕೆಯಿಂದ ಇರಿ. ಯಾವಾಗ ಅಂತಂದರೆ ಹನ್ನ ಹದಿನೈದು ಮೇಯಿಂದ ನಿಮಗೆ ಹದಿನೈದು ಏಪ್ರಿಲ್ ಒಳಗಡೆ, ಈ ಮಾರ್ಚ್ ಏಪ್ರಿಲಲ್ಲಿ ಭಾಳ ಎಚ್ಚರಿಕೆಯಿಂದ ಇರುವಂಥದ್ದು ಮಾಡಿ. ಮತ್ತು ಮೇ ಜೂನಲ್ಲಿ ಈ ತಿಂಗಳುಗಳಲ್ಲಿ ನಿಮಗೆ ಕೆಲಸದಿಂದ ತೆಗೆಯೋ ಯೋಗ ಇರುತ್ತೆ. ಜ್ಞಾಪನ ಮಾಡ್ಕೊಳ್ಳಿ, ಟೈಮ್ ಹೇಳಿದ್ದೀನಿ, ಆ ಸಮಯದಲ್ಲಿ ಭಾಳ ಎಚ್ಚರಿಕೆಯಿಂದ ಇರಿ. ಜಾಸ್ತಿ ಮಾತಾಡೋಕೆ ಹೋಗ್ಬೇಡಿ, ಕಿರಿಕ್ ಮಾಡ್ಕೊಂಬಿಡಿ, ಅವ್ರು ಏನು ಹೇಳ್ತಾರೆ ಅದನ್ನು ಕೆಲಸ ಮಾಡ್ಕೊಂಡು ಹೋಗಿ. ಕೆಲಸ ಕಷ್ಟಪಟ್ಟು ಕೆಲಸ ಗಿಟ್ಟಿಸ್ಕೊಂಡಿರ್ತೀರ, ಹಾಂ ಇಷ್ಟು ವರ್ಷ ಇನ್ನೊಂದು ಎರಡು ತಿಂಗಳಲ್ಲಿ ನೀವು ಸರಿ ಹೋಗ್ಬಿಡುತ್ತೆ, ಅದನ್ನ ಯಾಕೆ ತಲೆ ಕೆಡಿಸ್ಕೊಂಡ್ರೆ? ಗೋಚಾರದಲ್ಲಿ ಇದ್ದಾಗ ಖಂಡಿತ ತೊಂದರೆ ಆಗುತ್ತೆ. ಆ ಒಂದು ಸಮಯ ಹೋಯ್ತು ಅಂದರೆ ಮತ್ತೆ ನಿಮ್ಮ ಜೀವನದಲ್ಲಿ ಆ ಸಮಯ ಬರಲ್ಲ. ಸೊ ರಾಜಯೋಗ ಇರುತ್ತೆ. ಸೊ ಆ ಸಮಯದಲ್ಲಿ ಮಾತ್ರ ನಾವು ತಪ್ಪಿಸ್ಕೊಂಡು ಹೋಗ್ಬೇಕು ಅಷ್ಟೇ, ಆ ರೀತಿ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನಂತಂದರೆ ಕೆಲಸದಲ್ಲಿ ಏನೋ ಒಂದು ಗಲಾಟೆಗಳಾಗುವಂಥದ್ದು ನಾವು ನೋಡಿದ್ವಿ. April, May, June, July, August ಈ ನಾಲ್ಕು ತಿಂಗಳಲ್ಲೂ ಭಾಳ ಎಚ್ಚರಿಕೆ ಇರುವಂಥದ್ದು ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಈ ಚಿಕ್ಕ ಪುಟ್ಟ ಗಾಯಗಳಾಗುವಂಥದ್ದು ಆಗುವಂಥದ್ದು, ಗಾಡಿ ಓಡಿಸ್ಬೇಕಂದ್ರೆ ಏನೋ ತೊಂದರೆಗಳಾಗುವಂಥದ್ದು, ಕೆಲಸ ಮಾಡುವಾಗ ಏನಾದರೂ ಎಡವಟ್ಟು ಮಾಡ್ಕೊಳ್ಳೋಂತಂದರೆ ಆರೋಗ್ಯದಲ್ಲಿ ನಿಮಗೆ ಫಿಸಿಕಲ್ಲಾಗಿ ಬಾಡಿಗೆ ಏನಾದರೂ ಎಫೆಕ್ಟ್ ಮಾಡ್ಕೊಳ್ಳೋಂಥ ಸಾಧ್ಯತೆಗಳಿದೆ. ಯಾವಾಗಂದರೆ ಜೂನ್ ಆಗಸ್ಟಲ್ಲಿ ಇದೆ ಆಯೋಗ, ಮತ್ತು ಸೆಪ್ಟೆಂಬರ್ ಅಕ್ಟೋಬರಲ್ಲಿದೆ. ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಿ ಈ ಸಮಯದಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಪರಿಹಾರ ಅಂತ ಬಂದಾಗ ಮುಖ್ಯವಾಗಿ ನಾವು ಬುಧನ ಒಂದು ಪ್ರಾರ್ಥನೆ ಮಾಡುವಂಥದ್ದು ಮಾಡಿ.
ಬುಧನ ಒಂದು ಏನಾದರೂ ಶ್ರೀಮದ್ ಪಯೋನಿಧಿ ನಿಕೇತನ ಚಕ್ರಪಾಣಿ ಭೋಗೇಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತಿ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿ ಭೂತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ನೋಡಿ, ಈ ಮಂತ್ರನ ಪ್ರತಿನಿತ್ಯ ಪ್ರಾರ್ಥನೆ ಮಾಡುವಂಥದ್ದು ಮಾಡಿ. ಬುಧನ ಒಂದು ಅಷ್ಟೋತ್ತರ ಹೇಳಿ ಅಂಥದ್ದು. ನಾರಾಯಣ ಯಾವುದಾದ್ರು ಒಂದು ಮಂತ್ರ ಹೇಳಿ, ಓಂ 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 ನಮೋ ಭಗವತಿ, ಓಂ ಭಗವತಿಗೆ ಸಂಬಂಧಪಟ್ಟಂಗೆ ಹೇಳಿ, ಓಂ ನಮೋ ಭಗವತಿ ವಾಸುದೇವಾಯ ನಮಃ ಅಂತ ಹೇಳೋಂಥದ್ದು, ಓಂ ಶ್ರೀ ಬುಧಾಯ ನಮಃ ಅಂತೇಳಿ ಬುಧನ ಒಂದು ಮೂಲ ಮಂತ್ರ ಹೇಳುವಂಥದ್ದು ಮಾಡಿ, ಬೀಜಾಕ್ಷರಕ್ಕೆ ಸಮೇತ. ಮತ್ತು ನಾರಾಯಣನ ಯಾವ್ದಾದ್ರು ಒಂದು ಮಂತ್ರ ಹೇಳುವಂಥದ್ದು ಮಾಡಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಅದರಲ್ಲೂ ಬುಧನ ಅಷ್ಟೋತ್ತರ ಹೇಳ್ಬಿಡಿ, ಕೂತ್ಕೊಂಡು ಒಂದು ಹತ್ತು ನಿಮಿಷ ಹೇಳ್ಬಿಟ್ಟು ಅಂದರೆ ಮುಗಿದೇ ಹೋಯ್ತು ನಿಮಗೆ. ಸೊ ಮುಖ್ಯವಾಗಿ ಈ ಒಂದು ಜಾತಕದಲ್ಲಿ ಇರೋದ್ರಲ್ಲಿ ಒಂದು ಓವರಾಲ್ ನೋಡಿದ್ರೆ ಒಂದು ಐವತ್ತು ಭಾಗ ಶುಭ ಫಲ ಇದೆ, ಅಂದರೆ ಒಂದು ಅರವತ್ತು ಭಾಗ ಶುಭ ಫಲಗಳಿದೆ. ಜೂನ್ ನಂತರ ನಿಮಗೆ ಎಪ್ಪತ್ತು ಭಾಗ ಶುಭ ಫಲ ಇರುತ್ತೆ. ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇದ್ದರೂ ಕೂಡ ಗುರು ಲಾಭದಲ್ಲಿ ದ್ವಿತೀಯಕ್ಕೆ ಬಂದಾಗ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳಾಗುವಂಥದ್ದು. ಎಷ್ಟೋ ವರ್ಷದಿಂದ ಏನೋ ಒಂದು ಪ್ರಯತ್ನ ಮಾಡ್ತಾರೆ, ಯಾವುದೊಂದು ಕೆಲಸ ಕೈ ಹಾಕ್ತಾ ಇರ್ತಾರೆ, ದುಡ್ಡೇ ಅಡ್ಜಸ್ಟ್ ಆಗ್ತಿಲ್ಲ. ಆದರೆ ಈ ಸಮಯದಲ್ಲಿ ಖಂಡಿತ ಜೂನ್ ನಂತರ ಮಿಥುನ ರಾಶಿಯವರಿಗೆ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು ನಾವು ಕಾಣುತ್ತೆ. ಸೊ ಆದ್ದರಿಂದ ಯಾವುದೇ ವ್ಯವಹಾರ ಕೈ ಹಾಕಿ ಜೂನ್ ನಂತರ ಹಾಕಿ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಸೊ ಹೇಳಿದಂಥ ಪರಿಹಾರ ಮಾಡಿ. ಆದರೆ ವರ್ಷದಲ್ಲಿ ಈ ವರ್ಷದಲ್ಲಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಮಾಡುವಂಥದ್ದು ಅಥವಾ ಚಿಕ್ಕ ತಿರುಪತಿಗೆ ಹೋಗಿ ಬರುವಂಥದ್ದು ಮಾಡಿ. ಒಂದು ತಿಮ್ಮಪ್ಪನ ಸನ್ನಿಧಿಯಲ್ಲಿ ಆ ಒಂದು ರಾತ್ರಿ ತಂಗಿ ಅಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು ಮಾಡಿ. ನೋಡಪ್ಪ, ಅಲ್ಲಿ ಹೋದ್ಮೇಲೆ ಇಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಾಗುತ್ತೆ, ದುಡ್ಡು ಜಾಸ್ತಿ ತೊಗೊಂತಾರೆ, ಖಂಡಿತ ಬೇಜಾರು ಮಾಡ್ಕೊಂಬಿಡಿ. ಪುರೋಹಿತರು ಖುಷಿಯಿಂದ ಒಂದು ಐನೂರೇ ಕೊಡಿ, ಒಂದು ನೂರು ರೂಪಾಯಿ ಕೊಡಿ, ಖುಷಿಯಿಂದ ಕೊಟ್ಬಿಟ್ಟು ಬನ್ನಿ. ಖಂಡಿತ ದೇವರು ನಿಮ್ಗೊಂದು ಒಳ್ಳೆ ಆಶೀರ್ವಾದ ಮಾಡ್ತಾನೆ. ಸೊ ಆ ಒಂದು ಸನ್ನಿಧಿಯಲ್ಲಿ ಒಂದು ರಾತ್ರಿ ಇರುವಂಥದ್ದು ಮಾಡ್ಕೊಳ್ಳಿ. ಸೊ ಅಲ್ಲಿದ್ದು ಪೂಜೆಗಳು ಮಾಡ್ಕೊಂಡು ಬರೋವಂಥದ್ದು ಮಾಡಿ. ಮತ್ತು ಇಲ್ಲಿ ನಿಮ್ಮ ಇರುವಂಥ ಸ್ಥಾನಗಳಲ್ಲಿ ನೀವು ಎಲ್ಲಿ ವಾಸವಾಗಿದ್ದರೆ ಅಲ್ಲಿ ಯಾವ್ದಾದ್ರು ಅಕ್ಕಪಕ್ಕ ಒಂದು ತಿಮ್ಮಪ್ಪನ ಅಥವಾ ತಿರುಪತಿ ವೆಂಕಟೇಶ್ವರನ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಒಂದು ಅರ್ಚನೆ ಮಾಡಿಸೋದು, ನಿಮ್ಮ ನಕ್ಷತ್ರಗಳು ಹೇಳುವಂಥದ್ದು, ನಿಮ್ಮ ಗೋತ್ರಗಳು ಹೇಳುವಂಥದ್ದು ಮಾಡಿ. ಹೇಳಿ, ಈ ಥರ ನಮ್ಮ ಒಂದು ನಕ್ಷತ್ರ ಇದೆ ಅಂತೇಳಿ ಹೇಳಿ, ನಿಮ್ಗೆ ಏನು ಅನುಕೂಲ ಆಗಬೇಕು ಅದನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ಈ ಥರ ಪರಿಹಾರ ನಮಗೆ ಕೆಲಸದಲ್ಲಿ ತೊಂದರೆ ಆಗ್ತಿದೆ, ಈ ಥರ ಏನೋ ತೊಂದರೆ ಆಗ್ತಿದೆ ಅದು ಹೇಳಿದಾಗ ಅವರು ಅದಕ್ಕೆ ಸಂಬಂಧಪಟ್ಟಾಗ ನಿಮ್ಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಸೊ ಅರ್ಚನೆ ಮಾಡುವಂಥದ್ದು ಮಾಡಿ. ಅಲ್ಲಿ ಮತ್ತು ತುಳಸಿ ತೊಗೊಂಬಂದು ಮನೇಲಿ ಇಟ್ಕೊಳ್ಳೋಂಥದ್ದು ಮಾಡಿ, ಜೋಬಲ್ಲಿ ಇಟ್ಕೊಳ್ಳಿ, ಪರ್ಸಲ್ಲಿ ಇಟ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಮತ್ತು ನಿಮ್ಗೆ ಏನೋ ಒಂದು ಪರಿಹಾರಗಳು ಬೇಕಂದರೆ ಖಂಡಿತ ಹೇಳಿ. ನೋಡಿ, ತೃತೀಯದಲ್ಲಿತ್ತು ಅಂದರೆ ಸಾಮಾನ್ಯವಾಗಿ ಕೈ ನೋವು, ಮೈಕೈ ನೋವು ಇರುತ್ತೆ, ದೃಷ್ಟಿ ಆಗುವಂಥ ದೋಷಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ದೃಷ್ಟಿ ದೋಷಕ್ಕೆ ಯಂತ್ರ ಬರುತ್ತೆ, ತುಂಬ ಕಮ್ಮಿ ಪ್ರೈಸ್ ಇರುತ್ತೆ, ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮತ್ತು ಕೆಲಸದಲ್ಲಿ ತೊಂದರೆ ಅಂದರೆ ಒಂದು ಆಕರ್ಷಣೆ ಯಂತ್ರ ಮಾಡ್ಕೊಳ್ಳಿ. ವ್ಯವಹಾರದಲ್ಲಿ ಖಂಡಿತ ನಿಮ್ಗೆ ಅನುಕೂಲ ಇದೆ. ವ್ಯವಹಾರಕ್ಕೆ ಸಂಬಂಧಪಟ್ಟ ಅಂಗಡಿ ಮುಗ್ಗಟ್ಟಿದ್ರೆ ಒಂದು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಆಕರ್ಷಣೆ ಯಂತ್ರ ಮಾಡ್ಕೊಳ್ಳಿ. ಆಕರ್ಷಣೆ ಯಂತ್ರ ಇಟ್ಟಾಗ ಅಂಗಡಿಲಿ ತುಂಬ ಜನ ಬರುವಂಥದ್ದು. ಒಂದೇಳೆ ಒಂದು ಸರಿ ಒಂದು ಕಸ್ಟಮರ್ ನಿಮ್ಗೆ ಬಂತು ಅಂದರೆ ಮತ್ತೆ ಇನ್ನೊಂದ್ಸರಿ ಅಲ್ಲಿ ಬರಬೇಕಂತ ಅವ್ರ ಮನಸ್ಸು ಬರುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಅನ್ನ ಅಂಗಡಿಯಲ್ಲಿ ಒಂದು ಅಷ್ಟದಿಗ್ಬಂಧನ ಜೊತೆಗೆ ಆಕರ್ಷಣೆ ಸಹಿತವಾಗಿ ಇರುವಂಥ ಒಂದು ಯಂತ್ರಗಳು ಬರುತ್ತೆ. ಆ ಯಂತ್ರ ಚಕ್ರ ಸ್ಥಾಪನೆ ಮಾಡಿ, ಮತ್ತು ಕೆಲವೊಂದು ಯಂತ್ರಗಳನ್ನ ಧಾರಣೆ ಮಾಡಿ, ಜೊತೆಗೆ ಲಕ್ಷ್ಮೀ ಯಂತ್ರನ ಒಂದು ತಿಜೋರಿ ಇಡುವಂಥದ್ದು ಮಾಡಿ. ಖಂಡಿತ ಒಂದು ಲಕ್ಷ್ಮೀ ಹರಿವು ಬರುತ್ತೆ. ಒಂದು ದುಡ್ಡು ಕಾಸು ಹಣ ಒಂಥರ ಸಾಗರದಷ್ಟು, ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಅನುಕೂಲ ಆಗುವಂಥದ್ದು ಕೂಡ ನಾವು ಕಾಣ್ಬೋದು. ಸೊ ಇಷ್ಟು ನಿಮಗೆ ವಿಚಾರಗಳು ಮನಸ್ಸಿಗೆ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ ಖಂಡಿತ ನಾನು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ಅದು ಖಂಡಿತ ನಾನು ಉತ್ತರಿಸ್ತೀನಿ. ನಿಮ್ಗೇನೇ ಡೌಟ್ ಇದ್ದರು, ತುಂಬ ತೊಂದರೆ ಇದೆ ಖಂಡಿತ ಫೋನ್ ಮಾಡಿ, ಏನು ತೊಂದರೆ ಇಲ್ಲ. ಮತ್ತು ಎಲ್ಲರಿಗೂ ಖುಷಿ ಆಯ್ತು ಅಂದ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.